ವೀಕ್ಷಕರೇ, Arunamba Creationsಗೆ ಸ್ವಾಗತ. ನೋಡಿ, ಇದು ಸೊಪ್ಪು ಕೊಂಡ್ಕೊಂಡು ಬಂದಿದ್ದೀನಿ. ಇದನ್ನು ಸುಕ್ಕೆ ಸೊಪ್ಪು ಅಂತಾರಂತೆ. ಇದರಲ್ಲಿ ಹುಳಿ ಇರುತ್ತಂತೆ, ಹುಳಿ ಅಂಶ ಇರುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಹುಣಸೆಹಣ್ಣು ಹಾಕೋಷ್ಟಿಲ್ಲ ಸಾಂಬಾರಿಗೆ. ಮತ್ತು ಇದನ್ನು ಹಾಗೆ ಹೆಚ್ಚಾಗಿ ಒಂದು ಬೇಕಾದ್ರೆ ಒಂದು ಟೊಮೆಟೊ ಹಣ್ಣು ಹಾಕ್ಬೋದು ಇದಕ್ಕೆ. ಇದೇ ತುಂಬ ಹುಳಿ ಇರೋದ್ರಿಂದ ಹುಣಸೆಹಣ್ಣು ಹಾಕೋದಿಲ್ಲ ಅಂತ ಹೇಳ್ತಾರೆ. ಇದನ್ನು ಇವತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಈ ಸೊಪ್ಪು ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ಈ ಸೊಪ್ಪು ಇವತ್ತು ಇದರ ಸಾಂಬಾರನ್ನು ಮಾಡೋಣ. ಇದನ್ನೆಲ್ಲ ಬಿಡಿಸ್ಕೊಬೇಕು. ಬಿಡಿಸ್ಕೊಂಡಾದ್ಮೇಲೆ ಅದನ್ನು ಚೆನ್ನಾಗಿ ನೀರಿನಲ್ಲಿ ತೊಳಿಬೇಕಾಗತ್ತೆ. ಬಿಸಿಯಾಗಿದೆ ನೋಡಿ. ಈ ಥರ ಎಳೆ ಕಡ್ಡಿನ ಹೀಗೆ ಹಾಕ್ಬೋದು, ಹೀಗೆ ಮುರಿದು ಹಾಕ್ಬೋದು ಈ ಕಡ್ಡಿನಲ್ಲಿ. ಇನ್ನೂ ಸ್ವಲ್ಪ ಎಳೆದಿತ್ತು ಅಂದರೆ ಅದನ್ನು ಕೂಡ ಮುರಿದು ಹಾಕ್ಬೋದು. ಅದರಿಂದ ಇದರಲ್ಲಿ ಏನು ಎಳೆದಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಳೆ ಇದನ್ನು ಹಾಗಾಗಿ ಈ ಥರ ಎಲ್ಲ ಬಿಡಿಸಿ ಹಾಕ್ಬೋದು. ಇದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ತೊಳೆದಿದ್ದಾದಮೇಲೆ ಹೆಚ್ಕೋಬೇಕು. ಯಾವುದೇ ತರಕಾರಿ ಆಗಲಿ ಒಂದು 2-3 ಸತಿನಾದರೂ ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಇದನ್ನು ನಾನು ಈಗ ತೊಳ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಔಷಧಿ ಎಲ್ಲ ಸಿಂಪಡಿಸಿರ್ತಾರೆ. ಆದ್ದರಿಂದ ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ಇದಾಗಿದೆ. ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದನ್ನು ಕೂಡ ತೊಳೆದು ಹಾಕೋಣ. ತೊಳೆದಾಗಿದೆ. ಇದಕ್ಕೆ ಹಾಕ್ಕೊಂಬಿಡೋಣ ಒಂದು ಸೈಡಲ್ಲಿ. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ಬೇಳೆ ಸೊಪ್ಪಿಗೆ ಕರೆಕ್ಟಾಗಿ ನೀರನ್ನು ನಾವು ಹಾಕ್ಕೋಬೇಕಾಗತ್ತೆ. ತುಂಬ ಕಡಿಮೆ ಹಾಕ್ಬಿಟ್ಟು ಬೇಳೆನ ಜಾಸ್ತಿ ನೀರು ಹಾಕಿದ್ರು ಸಾಂಬಾರು ಚೆನ್ನಾಗಿರೋದಿಲ್ಲ. ಅದರಿಂದ ನಾವು ಬೇಳೆ ಎಷ್ಟು ಸೊಪ್ಪು ಎಷ್ಟು ಹಾಕಿರ್ತೀವೋ ಅಷ್ಟು ನೋಡಿಕೊಂಡು ನಾವು ರಸಂ ಮಾಡಬೇಕಾಗತ್ತೆ, ಸಾಂಬಾರು ಮಾಡಬೇಕಾಗತ್ತೆ. ಇಷ್ಟು ಹಾಕಿದ್ದೀನಿ ನಾನು. ಕುಕ್ಕರಲ್ಲಿ ಇಡ್ತಾ ಇದ್ದೀನಿ. ಬೇಳೆ ಎಲ್ಲ ಬೆಂದಿದೆ. ಇದಕ್ಕೆ ರುಬ್ಬೋದಕ್ಕೆ ಹಸಿ ಕೊಬ್ಬರಿ, ಟೊಮೆಟೊ, ಮೆಣಸಿನ ಪುಡಿ, ಸಾಂಬಾರು ಪುಡಿ ಹಾಕಿ ಇಟ್ಟಿದ್ದೀನಿ. ಇದನ್ನು ರುಬ್ಕೊಳ್ಳೋಣ. ಇಟ್ಟಿದ್ದೀನಿ, ರುಬ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ಇದರಲ್ಲೇ ಹಾಕಿಟ್ಟಿದ್ನಲ್ಲ ಮೆಣಸಿನ ಪುಡಿ ಎಲ್ಲ, ಈ ನೀರನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ರುಬ್ಬಿದ್ದಾಗಿದೆ. ಅದಕ್ಕೆ ಹುಣಸೆಹಣ್ಣು ಹಾಕಿಲ್ಲ. ಹುಣಸೆಹಣ್ಣು ಹಾಕ್ದಿರ ಸೊಪ್ಪಲ್ಲೇ ಹುಳಿ ಇರೋದ್ರಿಂದ ನಾನು ಟೊಮೆಟೊ ಮಾತ್ರ ಹಾಕಿದ್ದೀನಿ. ರುಬ್ಬಿರೋದನ್ನೆಲ್ಲ ಹಾಕ್ಕೊಳ್ಳೋಣ.
ಬೇಯಿಸಿರುವಂತಹ ಸೊಪ್ಪು ಬೇಳೆಗೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ರುಬ್ಬಿರೋದು. ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲೆ ಇಡಬೇಕು. ಈಗ ಸ್ಟವನ್ನು ಹಚ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಸಾಂಬಾರು ಕುದ್ದಿಯಾಗಿದೆ. ಇಷ್ಟೇ ಸಾಂಬಾರು ಮಾಡೋದಿದು. ಇದನ್ನು ಅನ್ನದ ಜೊತೆಯಲ್ಲಿ, ಸಾರು ಜೊತೆಯಲ್ಲಿ, ಮಾಮೂಲಿ ಸಾರು ಥರನೇ ಎಲ್ಲನೂ ಬಳಸಬಹುದು. ತುಂಬ ರುಚಿಯಾಗಿರುತ್ತೆ. ಇದನ್ನು ಸೊಪ್ಪು ಸಿಕ್ಕಿದ್ರೆ, ಈ ಥರ ಸೊಪ್ಪು ಸಿಕ್ಕಿದ್ರೆ ನೀವು ಮಾಡಿ ಹೇಳಿ, ಕಮೆಂಟ್ಸ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.